Karnataka ರಾಜ್ಯಾದ್ಯಂತ ಇವತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದೆ. ಸೊ ಬೆಂಗಳೂರಿನ ಎಂ ಇ ಎಸ್ ಕಾಲೇಜಿನ ವಿದ್ಯಾರ್ಥಿ ಶ್ರೀಮನ್ನಾರಾಯಣ ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸೊ ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್, ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿದ್ದೀರಿ.
Thank
ಸೊ ಹೇಗೆ ಅನಿಸ್ತಾ ಇದೆ ಇವತ್ತು?
ತುಂಬ ಹ್ಯಾಪಿ ಅನಿಸ್ತಾ ಇದೆ. ಸೊ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಟೆಸ್ಟಲ್ಲಿ ಮಾರ್ಕ್ಸ್ ಬಂದರೆ ಸೊ ಅವರು ಇದು ಇಲ್ಲಿ ಮಿಸ್ಟೇಕ್ ಮಾಡಿದ್ಯಾ ಅಂತ ಹೇಳಿ ರೆಕ್ಟಿಫೈ ಮಾಡ್ಕೊಂಡಿದ್ದೆ ನಾನು. ಸೊ ಅದೇ ರೀತಿ ಎಲ್ಲ ಟೆಸ್ಟಲ್ಲೂ ತಪ್ಪನ್ನು ತಿದ್ದುಕೊಂಡು ಜಾಸ್ತಿ ಪ್ರಾಕ್ಟೀಸ್ ಕೊಡ್ತಾಯಿದ್ರು, ಜಾಸ್ತಿ ಫೋಕಸ್ ಮಾಡು ಲ್ಯಾಂಗ್ವೇಜಸ್ಸಲ್ಲಿ ಅಂತ ಹೇಳ್ತಾಯಿದ್ರು. ಸೊ ಎಲ್ಲ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಹ್ಯಾಪಿ ಅನಿಸ್ತಾ ಇದೆ.
ಸೊ ಪ್ರತಿದಿನ ಎಷ್ಟು ಗಂಟೆಗಳ ಕಾಲ ಒಂದು ಅಭ್ಯಾಸವನ್ನು ಮಾಡ್ತಾ ಇದ್ರಿ? ಸೊ ಯಾವ ರೀತಿ ಒಂದು ಪ್ಲ್ಯಾನನ್ನು ಹಾಕೊಂಡಿದ್ರಿ?
ಅಂದರೆ ಡೈಲಿ ಸಿಕ್ಸ್ ಅವರ್ಸ್ ಮಿನಿಮಮ್ ಓದ್ತಾ ಇದ್ದೆ. ಮಾರ್ನಿಂಗ್ ಎಲ್ಲ ನಾನು ನೈಟ್ ಸ್ಟಡಿ ಮಾಡ್ತಾ ಇದ್ದಿದ್ದು. ಸೊ
ಸೊ ನಿಮ್ಮ ಕಾಲೇಜಿನಲ್ಲಿ ಯಾವ ರೀತಿಯಾದಂಥ ಸಪೋರ್ಟ್ ಇತ್ತು ನಿಮಗೆ?
ಅವ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಎಲ್ಲ ಟೆಸ್ಟಲ್ಲಿ ಈ ಥರ ಮಾರ್ಕ್ಸ್ ಯಾವುದ್ರಲ್ಲಿ ಕಡಿಮೆ ಬಂದಿದೆಯೋ ಇದರಲ್ಲಿ ಎಲ್ಲಿ ಫೋಕಸ್ ಮಾಡಬೇಕು ಅಂತ ಜಾಸ್ತಿ ಹೇಳ್ತಾಯಿದ್ರು. ಮತ್ತು ಲೆಸನ್ ಮಾಡಬೇಕಾದ್ರೆ ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತೆಲ್ಲ ಹೇಳ್ತಾಯಿದ್ರು.
ಸೊ ಇವತ್ತು ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿದ್ದೀರಿ. ಸೊ ಮನೆಯಲ್ಲಿ ಯಾವ ರೀತಿಯಾದಂಥ ಖುಷಿ ನೀವು ವಾತಾವರಣ ನಿರ್ಮಾಣವಾಗಿದೆ?
ಎಲ್ಲರೂ ತುಂಬ ಹ್ಯಾಪಿಯಾಗಿದ್ದಾರೆ.
ಸೊ ನಿಮ್ಮ ಮನೆಯಲ್ಲೂ ಯಾವ ರೀತಿಯಾದಂಥ ಒಂದು ಸಪೋರ್ಟ್ ಇತ್ತು ನಿಮಗೆ?
ಅವರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅಂದರೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್, ಮನೆ ದೂರ ಇದೆ, ಸೊ ಎಕ್ಸಾಮ್ಗೆ ಬೇಗ ಬರಬೇಕಂತ ಆಟೋದಲ್ಲಿ ಕರ್ಕೊಂಡು ಬರ್ತಾಯಿದ್ರು. ಸೊ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ.
ಸೊ ಇವಾಗ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ವಿಜ್ಞಾನ ವಿಭಾಗದಲ್ಲಿ ತೆಗೆದುಕೊಂಡಿದ್ದೀರಿ. ಮುಂದಿನ ನಿರ್ಧಾರ ನಿಮ್ಮದು? ಮುಂದೆ ಇಂಜಿನಿಯರಿಂಗ್ ಮಾಡ್ತೀರಾ ಅಥವಾ ಮೆಡಿಕಲ್ ಫೀಲ್ಡಿಗೆ ಹೋಗ್ತೀರಾ?
ಇದು ಇಂಜಿನಿಯರಿಂಗ್ ಮಾಡೋಣ ಅಂತಿದ್ದೀನಿ.
ಸೊ ಕೇಳಿದ್ರಲ್ಲ, ಇದಿಷ್ಟು ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿರ್ತಕ್ಕಂಥ ಶ್ರೀಮನ್ನಾರಾಯಣ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.